ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಎಸ್ ಎ ಒನ್ ಪರೀಕ್ಷೆಗಾಗಿ ಸೆಕೆಂಡ್ ಸೆಟ್ಟಲ್ಲಿ ಕ್ವಶನ್ ಪೇಪರನ್ನು ಹಾಕ್ತಾ ಇದ್ದೀನಿ. ಆಲ್ರೆಡಿ ಒಂದು ಕ್ವಶನ್ ಪೇಪರನ್ನು ನಾನು ಹಾಕಿದ್ದೀನಿ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಕೂಡ ಸಿಗತ್ತೆ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಾದರೆ ಖಂಡಿತವಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಿಗ್ತದೆ ಮತ್ತು ಎಲ್ಲ ವಿಷಯಗಳಲ್ಲಿ ಕೂಡ ನಾವು ನಿಮಗೆ ಕ್ವಶನ್ ಪೇಪರ್ಗಳನ್ನು ಹಾಕ್ತೀವಿ. ಸೊ ಅದಕ್ಕಾಗಿ ತಾವೇನು ಮಾಡಬೇಕು ಅಂತಂದರೆ, ಸೊ ವಾಟ್ಸಪ್ಪನ್ನು ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ಲಿಂಕನ್ನು ಚೆಕ್ ಮಾಡ್ತಾ ಇರಬೇಕು. ಅಲ್ಲಿನೂ ಕೂಡ ನಾವೇನು ಮಾಡ್ತೀವಿ, ನಿಮಗೆ ಲಿಂಕ್ಗಳನ್ನು ಶೇರ್ ಮಾಡ್ತೇವೆ. ಓಕೆನಾ? ಸೊ ಕನ್ನಡದಲ್ಲಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಎಸ್, ಸೊ ಫಸ್ಟ್ ಎಂಟು ಆರು ಬಹು ಆಯ್ಕೆಗಳಿರ್ತವೆ. ಗ್ರಾಮರ್ದಿಂದ ಪ್ರತಿ ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕಾಗ್ತದೆ. ಸೊ ಫಸ್ಟ್ ಕನ್ನಡ ವರ್ಣಮಾಲೆಯಲ್ಲಿರುವ ಹ್ರಸ್ವ ಸ್ವರಗಳು ಅಂತ ಕೇಳಿದ್ದಾರೆ. ಸೊ ಗೊತ್ತಿರಲಿ, ಅ, ಇ, ಉ, ರಿ, ಎ ಮತ್ತು ಓ. ಓಕೆನಾ? ಇವು ಹ್ರಸ್ವ ಸ್ವರಗಳು. ಇನ್ನು ಬಣ್ಣಗೆಟ್ಟಿತು ಇದು ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಿದರು. ಸೊ ಬಣ್ಣಗೆಟ್ಟಿತು ಅನ್ನೋದು ಆದೇಶ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಇನ್ನು ತಲಕಾಡು ಕೊಂಡನಿಗೆ ಜಯವಾಗಲಿ, ಈ ವಾಕ್ಯದಲ್ಲಿ ಜಯವಾಗಲಿ ಅನ್ನೋದು ಏನು ಅಂತ ಕೇಳಿದ್ದಾರೆ. ಸೊ ಜಯವಾಗಲಿ ಅನ್ನೋದು ವಿದ್ಯಾರ್ಥಕ ಕ್ರಿಯಾಪದ ಬರ್ತದೆ. ಇನ್ನು ಹೆಮ್ಮರ ಅಂತಕ್ಕಂಥ ಪದ ಯಾವ ಪ್ರಕಾರದ ಸಮಾಸ ಅಂತ ಕೇಳಿದರು, ಅದು ಕರ್ಮಧಾರೆಯ ಆಗ್ತದೆ. ಎದ್ದೇಳು ಪುಟ್ಟ ಬೇಗ ಬೇಗ ಅಂತ ಕೇಳಿದರೆ ಬೇಗ ಬೇಗ ಅನ್ನೋದು ಏನು ಅಂತ ಕೇಳಿದರು. ಸೊ ಅದು ದ್ವಿರುಕ್ತಿ ಅನ್ನೋದು ಸರಿಯಾದ ಉತ್ತರ. ಇನ್ನು ಭಾರತೀಯ ವಿದ್ಯಾಭವನದ ಬ್ರಹ್ಮ ವಿದ್ಯಾಭಾಸ್ಕರ ಬಿರುದಿಗೂ ಪಾತ್ರರಾದರು ಗೆರೆ ಎಳೆದ ಪದದಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಅಂತ ಕೇಳಿದರು. ಸೊ ಅಲ್ಲಿ ವಾಕ್ಯವೇಷ್ಟನ ಇದೆ. ಸೊ ವಾಕ್ಯವೇಷ್ಟನ ಅಂತಕ್ಕಂಥದ್ದು ಏನು ಮಾಡಬೇಕು, ಸೊ ತಾವುಗಳು ನೋಡಬೇಕು. ಇನ್ನು ಮುಂದಿನ ಒಂದು ಪ್ರಶ್ನೆ ಏನದಪ್ಪ ಅಂತಂದ್ರೆ, ಎಸ್ ಸಂಬಂಧೀಕರಣ ಇದ್ದಾವೆ. ಸೊ ಒಟ್ಟು ಸಂಬಂಧೀಕರಣದಲ್ಲಿ ನಾಲ್ಕು ಪ್ರಶ್ನೆಗಳಿದ್ದಾವೆ. ಇವುಗಳು ಕೂಡ ಎಸ್ ವ್ಯಾಕರಣದಲ್ಲಿರ್ತದೆ, ಅವುಗಳನ್ನು ಆರಾಮಾಗಿ ಬರಿಬೋದು. ಹರ್ಷ ಇದರ ಒಂದು ತತ್ಸಮ ತದ್ಭವ ಹರುಷ ಆದರೆ ಪರೀಕ್ಷಿಸುವುದು ಏನಾಗ್ತದಪ್ಪ ಅಂತಂದ್ರೆ ಎಸ್ ಪರೀಕ್ಷಿಸುವಂತ ಬರ್ತದೆ. ಇನ್ನು ಮ್ಯಾಲೆ ಅಂತಕ್ಕಂಥದ್ದು ಮೇಲೆ ಆದರೆ ವಿಚಾರ ಅನ್ನೋದು ವಿಚಾರ. ಮನುಷ್ಯ ಅನ್ನೋದು ರೂಢನಾಮ ಆದರೆ ಸೊ ಎಸ್ ವಿದ್ಯಾರ್ಥಿ ಅನ್ನೋದು ಯಾವುದು ಕೇಳಿದರು. ಸೊ ವಿದ್ಯಾರ್ಥಿ ಅನ್ನೋದು ಏನಪ್ಪ ಅಂತಂದರೆ ಅದು ಎಸ್ ಅನ್ವರ್ತಕ ನಾಮ ಅಂತ ಬರ್ತದೆ. ಸೊ ಅನ್ವರ್ತಕ ನಾಮ ಅನ್ನೋದು ಸರಿಯಾದ ಉತ್ತರ. ಇನ್ನು ಸಪ್ತಮಿ ಇದು ಅಧಿಕರಣ ಕಾರಕ ಆದರೆ ಭಿಕ್ಷೆಗೆ ಅಂತಕ್ಕಂಥ ಡ್ಯಾಶ್ ಅಂತ ಕೇಳಿದರು. ಸೊ ಭಿಕ್ಷೆಗೆ ಅನ್ನೋದು ಸಂಪ್ರದಾನ ಕಾರಕ ಅಂತಕ್ಕಂಥದ್ದನ್ನು ನಾನು ಏನು ಮಾಡಬೇಕು, ಬರಿಬೇಕಾಗಿತ್ತು. ಸೊ ಆಮೇಲೆ ನಾನು ನಿಮ್ಗೆ ಏನು ಮಾಡ್ತೀನಿ ಅಂತಂದರೆ, ಸೊ ಇಷ್ಟು ಗ್ರಾಮರ್ ಆಯಿತು. ಇನ್ನು ಒಂದು ಅಂಕಕ್ಕೆ ಹೋಗುವ. ಸೊ ಒಂದು ಅಂಕದಲ್ಲಿಯೂ ಕೂಡ ನಿಮ್ಗೆ ಏನಾಗ್ತಾವಪ್ಪ ಅಂತಂದರೆ ಒಟ್ಟು ಏಳು ಪ್ರಶ್ನೆಗಳಿರ್ತವೆ. ಸೊ ಏಳು ಪ್ರಶ್ನೆಗಳು ಕೂಡ ನಿಮ್ಗೆ ಏನಾಗಿರ್ತವೆ, ಗದ್ಯ, ಪದ್ಯ ಮತ್ತು ಪೂರಕ ಪಾಠಕದಿಂದ ಇರ್ತವೆ. ಸೊ ಆವಾಗ ನೀವೇನು ಮಾಡ್ಬೋದು, ಆರಾಮಾಗಿ ಬರಿಬೋದು.
ಚೋಳರು ಮತ್ತು ಹೊಯ್ಸಳರ ನಡುವೆ ಯುದ್ಧ ಎಲ್ಲಿ ನಡೆಯಿತು ಅಂತ ಕೇಳಿದರು. ಸೊ ಉತ್ತರ ಮುಳವಳ್ಳಿ ಮತ್ತು ಮುಡುಕುತೊರೆಗಳ ಬಳಿಯಲ್ಲಿ. ಇನ್ನು ಜನ ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ ಅಂತ ಕೇಳಿದರು. ಕೆಂಪು, ಕಿತ್ತಳೆ, ಹಳದಿ ಬಣ್ಣಗಳು ಅಂದರೆ ಇಷ್ಟ. ಇನ್ನು ಬುದ್ಧಿಶಾಲಿಯಾದ ರಾಜನು ಪ್ರಜೆಗಳನ್ನು ಹೇಗೆ ಪಾಲಿಸಬೇಕು ಅಂತ ಕೇಳಿದರು. ದಂಡಾಧಿಕಾರಿಯಾಗಿ ಧರ್ಮದಿಂದ ಪ್ರಜೆಗಳನ್ನು ಆತ ಪಾಲಿಸಬೇಕು ಅನ್ನೋದು ಉತ್ತರ. ಇನ್ನು ಎಸ್ ರಾಧಾಕೃಷ್ಣನ್ ಅವರ ತಂದೆಯ ಅಪೇಕ್ಷೆ ಏನಾಗಿತ್ತು ಅಂತ ಕೇಳಿದ್ದಾರೆ. ಸೊ ದೇಶಿ ಭಾಷೆಯಾಗಿದ್ದ ಸಂಸ್ಕೃತವನ್ನು ಕಲಿಯಲಿ ಎಂಬುದು ರಾಧಾಕೃಷ್ಣನ್ ಅವರ ತಂದೆಯ ಅಪೇಕ್ಷೆಯಾಗಿತ್ತು ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆ, ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಏನು ಮಾಡಿದವು ಅಂತ ಕೇಳಿದರು. ಸೊ ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಚೀತ್ಕರಿಸಿದವು. ಇನ್ನು ಭೀಷ್ಮರು ಕೃಷ್ಣನಿಗೆ ಎನಗೆ ನಗೆಯು ಬಂತು ಎಂದು ಹೇಳಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಭೀಷ್ಮರು ಕೃಷ್ಣನಿಗೆ ಎಸ್ ಎನಗೆ ನಗೆಯು ಬಂತು ಎಂದು ಹೇಳಲು ಕಾರಣ, ಹುಲ್ಲು ಕಡ್ಡಿಯನ್ನು ಮುರಿಯೋದಕ್ಕೆ ಕೊಡಲಿಯು ಬೇಕೇ, ನನ್ನನ್ನು ಕೊಲ್ಲಲು ಚಕ್ರ ಬೇಕೇ, ಅದು ನನ್ನ ದೇಹದಲ್ಲಿನ ಒಂದು ಕೂದಲನ್ನು ಕತ್ತರಿಸಿದರೆ ನಾನು ನಿಮಗೆ ಶರಣಾಗುತ್ತೇನೆ ಅಂತ ಹೇಳ್ತಾರೆ. ಇನ್ನು ಪೋರ್ಚುಗೀಸರು ಚೆನ್ನಭೈರಾದೇವಿಗೆ ನೀಡಿದ ಬಿರುದು ಯಾವುದು ಅಂತ ಕೇಳಿದರು. ಸೊ ಅವರು ಹೊಯ್ಸಳರ ಸಾಮ್ರಾಜ್ಯದ ಪ್ರಗತಿಯನ್ನು ಕಂಡು ಪರರಾಜರು ಕಣ್ಣುಗಳು ಕಿಸುರಾದವು ಅನ್ನೋದನ್ನು ಇಲ್ಲಿ ಉತ್ತರವನ್ನು ಕೊಟ್ಟಿದ್ದರು. ಇನ್ನು ಎರಡು ಅಂಕದ ಇಪ್ಪತ್ತು ಅಂಕಗಳಿಗೆ ಬರಿಬೇಕು, ಹತ್ತು ಪ್ರಶ್ನೆಗಳಿರ್ತವೆ, ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ. ಅವಳಿ ದೇಗುಲಗಳ ವೈಶಿಷ್ಟ್ಯತೆ ಕೇಳಿದ್ದಾರೆ. ಸೊ ಉತ್ತರ, ಅವಳಿ ದೇಗುಲಗಳು ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಗೆ ಸಾಕ್ಷಿಯಾಗಿರಬೇಕು. ಆ ದೇಗುಲಗಳ ಶಿಲ್ಪಕಲೆ ಹೊಯ್ಸಳರ ಶೈಲಿಗೆ ಮಾದರಿಯಾಗಿರಬೇಕು. ವೇಲಾಪುರಿಯ ಚೆನ್ನಕೇಶವ ದೇವಾಲಯದಲ್ಲಿ ಲಾಲಿತ್ಯವಿದ್ದರೆ ದ್ವಾರಸಮುದ್ರದ ದೇಗುಲದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕು. ಅಂತಹ ಒಂದು ಕಲಾಪೂರ್ಣ ದೇವಾಲಯಗಳ ನಿರ್ಮಾಣವಾಗಬೇಕು ಎಂಬುದು ಶಾಂತಲೆಯ ಬಯಕೆ. ಇನ್ನು ಮುಂದಿನ ಪ್ರಶ್ನೆ, ದೂತ ಹೇಗಿರಬೇಕು ಅಂತ ಕೇಳಿದರು. ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದ ವಿದ್ವಾಂಸನನ್ನು ದೂತನನ್ನಾಗಿ ನೇಮಿಸಿಕೊಳ್ಳಬೇಕು. ದೂತನು ಕಾರ್ಯಸಮರ್ಥನು ಪ್ರತಿಭಾಶಾಲಿಯೂ ಆಗಿರಬೇಕು. ಹೇಳಿ ಕಳಿಸಿದ ಸಂದೇಶವನ್ನಷ್ಟೇ ತಿಳಿಸುವ ಸತ್ಯವಂತನಾಗಿರಬೇಕು. ವ್ಯಕ್ತಿ ವಸ್ತುಗಳ ಮೌಲ್ಯವನ್ನು, ಯೋಗ್ಯತೆಯನ್ನು ಸರಿಯಾಗಿ ಗುರುತಿಸಬಲ್ಲ ನಿಷ್ಣಾತನಾಗಿರಬೇಕು. ಮುಂದಿನ ಪ್ರಶ್ನೆ ಇಪ್ಪತ್ತು, ಸ್ಟಾಲಿನ್ ಅವರು ರಾಧಾಕೃಷ್ಣನ್ ಅವರ ಎಸ್ ಬೀಳ್ಕೊಡುಗೆ ಸಮಾರಂಭದಲ್ಲಿ ಏನು ಹೇಳಿದರು ಅಂತ ಕೇಳಿದರು. ಸೊ ಸ್ಟಾಲಿನ್ ಅವರು ರಾಧಾಕೃಷ್ಣನ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ನೀವೊಬ್ಬರೇ ನನ್ನನ್ನು ಒಬ್ಬ ಮನುಷ್ಯನಂತೆ ಕಂಡು ವರ್ತಿಸಿದವರು. ನೀವು ನಮ್ಮನ್ನು ಬಿಟ್ಟು ಹೋಗಿ ಹೋಗಿರುತ್ತಿರುವಿರಿ, ನನಗೆ ಇದು ದುಃಖ ನೀಡಿದೆ. ನೀವು ಹೆಚ್ಚು ಕಾಲ ಬಾಳಬೇಕೆಂಬುದೇ ನನ್ನಾಸೆ, ನಾನು ಹೆಚ್ಚು ಕಾಲ ಬಾಳೋದಿಲ್ಲ ಅಂತ ಹೇಳ್ತಾರೆ. ಇಪ್ಪತ್ತೊಂದು, ಶಿಕ್ಷಣದ ಮಹತ್ವವನ್ನು ಕುರಿತು ರಾಧಾಕೃಷ್ಣನ್ ಅವರು ಏನು ಹೇಳಿದ್ದಾರೆ? ಉತ್ತರ, ಶಿಕ್ಷಣದ ಮಹತ್ವವನ್ನು ಮನಗಂಡಿದ್ದ ರಾಧಾಕೃಷ್ಣನ್ ಅವರು ಶಿಕ್ಷಣ ಜೀವನದ ಅವಿಭಾಜ್ಯ ಅಂಗ, ಅದು ಮಾನವನನ್ನ ಪರಿಪೂರ್ಣತೆ ಹಾಗೂ ಸುಸಂಸ್ಕೃತಿಯತ್ತ ಒಯ್ಯುವ ಸಾಧನ ಮಾರ್ಗ ಎಂದಿದ್ದಾರೆ. ಕೆನಡಾ ದೇಶದ ರೇಡಿಯೋ ಪ್ರಸಾರ ಭಾಷಣದಲ್ಲಿ ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ ಎಂದು ತಮ್ಮ ನಿಲುವನ್ನು ಅಭಿವ್ಯಕ್ತವನ್ನು ಮಾಡಿದ್ದಾರೆ. ಇನ್ನು ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡಿದ್ದರು ಅಂತ ಕೇಳಿದ್ದಾರೆ. ಸೊ ಆನ್ಸರ್ is, ಎರಡೂ ಸೈನ್ಯಗಳು ಬೆರಗಾಗಿ ಕಂಗಾಲಾಗಿರಲು ಭೀಷ್ಮರು ಬೆದರಿ ರಥದಿಂದಿಳಿದು ಕೃಷ್ಣನ ಬಳಿಗೆ ಬಂದು ಪಾಪಿಗಳಿಗೆ ಕಾಡ್ಗಿಚ್ಚಿನಂತಾದವನೇ, ಲಕ್ಷ್ಮೀವರನೇ, ಮುಕುಂದ ಮುರಾರಿ ಜಯವು ನಿನ್ನದೇ ಎನ್ನುತ್ತಾ ನಮಸ್ಕರಿಸಿ ಮತ್ತೆ ಎದ್ದು ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದನು.
ಇನ್ನು ಕವಿ ಎಂಥ ಹಾಡನ್ನು ಹಾಡಿದಾಗ ಧ್ವನಿ ವೀರಧ್ವನಿ ಏರಬೇಕು ಅಂತ ಬಯಸ್ತಾರೆ ಅಂತ ಕೇಳಿದರು. ಸೊ ಉತ್ತರ, ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡನ್ನು ಹಾಡಬೇಕು. ತೀವ್ರತರವಾದ ಗಂಭೀರವಾದ ಭಾವನೆಗಳನ್ನು ಹೊಮ್ಮಿಸುವ, ಅದರ ಅಲೆ ಎಲ್ಲ ಕಡೆ ಹರಡುವಂಥ ಹಾಡು ಅದಾಗಿರಬೇಕು. ಹಾಡು ಬದುಕಿನ ಗತಿಯಲ್ಲಿ ಹೊಸ ಪ್ರಗತಿಪರ ಬದಲಾವಣೆ ತರುವಂಥದ್ದಾಗಿರಬೇಕು. ಹೊಸ ಚೇತನ ತುಂಬಬೇಕು ಅಂತ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಕವಿ ಹೇಳಿದ್ದಾರೆ ಅಂತ ಬರೆದ್ರೆ ಸಾಕು. ಇಪ್ಪತ್ನಾಲ್ಕು, ಪುಟ್ಟ ಹಕ್ಕಿ ಯಾರನ್ನ ಸ್ವಾಗತಿಸುತ್ತಿದೆ? ಜಗದ ಜನರ ಬಗೆಗೆ ಪುಟ್ಟ ಹಕ್ಕಿಯ ಮಾತೇನು ಅಂತ ಕೇಳಿದರು. ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಸೂರ್ಯನನ್ನು ಸ್ವಾಗತಿಸುತ್ತದೆ. ಜಗದಲ್ಲಿ ಮೂಡಿದ ರೆಕ್ಕೆಗಳ ಮುರಿಯುವ ಜನರಿವರು ಎಂದು ಪುಟ್ಟ ಹಕ್ಕಿ ಆತಂಕ ಪಡುವುದನ್ನು ಇಲ್ಲಿ ಕಾಣಬಹುದು. ಮುಂದಿನ ಪ್ರಶ್ನೆ, ಶಬಲೆ ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು? ಉತ್ತರ, ಶಬಲೆ ಹೇಳಿದಂತೆ ಪೋರ್ಚುಗೀಸರು ಯುದ್ಧಕ್ಕೆ ಸಿದ್ಧರಾಗಿರುವುದು ಎರಡು ಉದ್ದೇಶಕ್ಕೆ. ಒಂದು, ನಮಗೆ ಸಹಾಯ ಮಾಡಿದ ತಪ್ಪಿಗೆ ರೋಸಾರಿಯೋನನ್ನು ಪೋರ್ಚುಗಲ್ಲಿಗೆ ಒಯ್ದು ದಂಡನೆ ನೀಡಲು. ಇನ್ನೊಂದು, ಚೆನ್ನಭೈರಾದೇವಿ ಅವರು ಮತಾಂತರಕ್ಕಾಗಿ ಬರುವ ಮಿಷನರಿಗಳಿಗೆ ಅವಕಾಶ ನೀಡುತ್ತಿಲ್ಲವೆಂದು ನಿಮ್ಮನ್ನು ಬಂಧಿಸಿ ಗೋವೆಗೆ ಒಯ್ಯಲು ಸಿದ್ಧರಾಗಿದ್ದರು. ಇನ್ನು ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಕವಿ ಬಯಸಿದ್ದಾನೆ ಅಂತ ಕೇಳಿದರು. ಕವಿ ರತ್ನಾಕರ ವರ್ಣಿಯು ತಾನು ಬರೆಯುವ ಕಥೆಯನ್ನು ಆಹಾ ಬಹಳ ಚೆನ್ನಾಗಿದೆ ಎಂದು ಕನ್ನಡಿಗರು, ರಯ್ಯ ಮಂಚಿದಿ ಬಹಳ ಒಳ್ಳೆಯದು ಎಂದು ತೆಲಗರು, ಎಂಚ ಪೋರ್ಲಾಂಡ ಬಹಳ ಚಂದವಾಯಿತು ಎಂದು ತುಳುವರು ಅತ್ಯಾಸಕ್ತಿಯಿಂದ ಹೇಳಿ ಹೊಗಳಬೇಕು ಅಂತ ಬಯಸ್ತಾರೆ. ಇನ್ನು ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ವಿವರಿಸಲಿಕ್ಕೆ ಕೇಳಿದರು. ಇಲ್ಲಿ ಭರತ ಚಕ್ರವರ್ತಿ ನವರತ್ನ ಹಾಗೂ ಚಿನ್ನದಿಂದ ನಿರ್ಮಿತವಾದ ಆಸ್ಥಾನ ಭವನದಲ್ಲಿ ಸ್ವರ್ಗಲೋಕದಲ್ಲಿ ದೇವೇಂದ್ರನು ರತ್ನ ಪುಷ್ಪಕದಲ್ಲಿ ಶೋಭಿಸುವಂತೆ ಕಾಂತಿಯಿಂದ ಶೋಭಿಸುತ್ತಿರುವನು. ಅಲ್ಲದೆ ಚಾಮರಗಳ ಸಾಲಿನಲ್ಲಿ ಭರತ ಚಕ್ರವರ್ತಿಯು ಆಗಸದಲ್ಲಿ ತೇಲುವ ಬಿಳಿಮೋಡಗಳ ಹಿಂದೆ ಆಗಾಗ ತೂರಿ ಮರೆಯಾಗುವ ಚಂದ್ರನೋ ಸೂರ್ಯನೋ ಎಂಬಂತೆ ಕಂಗೊಳಿಸಿದನು ಅಂತ ಬರೆದ್ರೆ ಸಾಕು. ಇನ್ನು ಸಾಹಿತಿಗಳ ಪರಿಚಯವನ್ನು ಬರಿಬೇಕು. ಎರಡು ಪರಿಚಯ ಬರಿಬೇಕು. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ. ಸೊ ಎರಡು ಪ್ರಶ್ನೆ ಆರಂಕ. ಶಿವರಾಮ ಕಾರಂತ. ವೆರಿ ಶಾರ್ಟ್ ಹೇಳ್ತೀನಿ. ವರ್ಷ ಹತ್ತೊಂಬತ್ತು ನೂರ ಎರಡು, ಸ್ಥಳ ಉಡುಪಿ ಜಿಲ್ಲೆಯ ಕೋಟ, ಕೃತಿಗಳು ಚೋಮನದುಡಿ, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ. ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಇನ್ನು ಕಯ್ಯಾರ ಕಿಞ್ಞಣ್ಣ ರೈ ಅವರು ಇದ್ದಾರೆ. ಸೊ ಕಾಲ ಹತ್ತೊಂಬತ್ತು ನೂರ ಹದಿನೈದು, ಸ್ಥಳ ಕಾಸರಗೋಡು ಜಿಲ್ಲೆಯ ಕಯ್ಯಾರ. ಕೃತಿಗಳು ಸ್ತ್ರೀಮುಖ, ಯಕ್ಷಗಾನ, ಪುನರ್ನವಚೇತನ ಮತ್ತು ಕರಗ, ಗಂಧಾವತಿ. ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ನಾಡೋಜ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿದೆ ಅಂತ ಬರೆದ್ರೆ ಸಾಕು. ಇನ್ನು ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹೇಳಬೇಕು. ಕಾವೇರಿಯಿಂದ ಮಾಗೋ. ಸೊ ಇದೆ ಎರಡೇ ಸಾಲಿರೋದ್ರಿಂದ ನಾವು ಇದನ್ನು ಏನು ಹೇಳ್ಬೋದು ಸ್ನೇಹಿತರೆ? ಎಸ್, ಕಂದಪದ್ಯ ಅಂತ ಹೇಳ್ಬೋದು. ಮೊದಲ ಸಾಲಿನಲ್ಲಿ ಎಷ್ಟಿರಬೇಕು? ಹನ್ನೆರಡು ಇರಬೇಕು. ಇಲ್ಲಿ ಹನ್ನೆರಡು ಅಂತ ಬರಬೇಕು. ಎರಡನೇ ಸಾಲಿನಲ್ಲಿ ಇಪ್ಪತ್ತು ಬರಬೇಕು. ಆಮೇಲೆ ಲಾಸ್ಟ್ ಏನು ಬರಬೇಕು? ಇದು ಮಾತ್ರಾಗಣ ಆಧಾರಿತ ಕಂದಪದ್ಯವಾಗಿದೆ ಅಂತ ಬರೆದ್ರೆ ಸೊ ನಿಮಗೆ ಮೂರು ಅಂಕಗಳನ್ನು ಕೊಡ್ತಾರೆ. ಗುರು ಲೋಗೋ ಹಾಕೋದನ್ನು ಚೆನ್ನಾಗಿ ಕಲ್ಕೊಡ್ರಿ.
ಇನ್ನು ಅಲಂಕಾರಕ್ಕೆ ಬರೋಣ. ಅಲಂಕಾರ ಏನಿದೆ ಅಂತಂದರೆ ಸೀತೆಯ ಮುಖ ಕಮಲ ಅರಳಿತು ಅಂತ ಕೇಳಿದ್ದಾರೆ. ಸೊ ನೋಡಿ, ಸೀತೆಯ ಮುಖ ಕಮಲ ಅರಳಿತು ಅನ್ನೋದು ರೂಪಕ ಅಲಂಕಾರಕ್ಕೆ ಉದಾಹರಣೆ. ಅಂದರೆ ಲಕ್ಷಣ ಏನಿರ್ತದಂದ್ರೆ ಉಪಮೇಯ ಮತ್ತು ಉಪಮಾನಗಳ ನಡುವಿನ ಅಭೇದ ಕಲ್ಪನೆಯೇ ರೂಪಕಾಲಂಕಾರ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ. ಸಮನ್ವಯ ಇಲ್ಲಿ ಉಪಮೇಯವಾದ ಸೀತೆಯ ಮುಖ ಮತ್ತು ಉಪಮಾನವಾದ ಕಮಲಗಳ ನಡುವೆ ಅಭೇದ ಕಲ್ಪನೆ ಇರುವುದರಿಂದ ರೂಪಕಾಲಂಕಾರವಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ಗಾದೆ ಮಾತಿನ ವಿಸ್ತರಣೆಯಲ್ಲಿ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಕೇಳಿದರು. ಸೊ ಮೂರು ಸಾಲು ಯಥಾವತ್ತಾಗಿ ನೀವು ಗಾದೆಯ ಒಂದು ಏನು ಮಾಡಬೇಕು, ಪ್ರಸ್ತಾವನೆಯಲ್ಲಿ ಬರಿಬೇಕು. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತದೆ. ಆದ್ದರಿಂದಲೇ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆಗಳನ್ನು ವೇದಗಳಿಗೆ ಸಮಾನ ಅಂತ ಹೇಳಿದ್ದಾರೆ. ಅಂಥ ಪ್ರಸಿದ್ಧ ಗಾದೆಗಳಲ್ಲಿ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ, ಇದಷ್ಟೇ ಚೇಂಜ್ ಮಾಡಬೇಕು. As it is question paper ಕೊಟ್ಟಿದ್ದಂಗೆ ಬರೆದು ಒಂದಾಗಿದೆ ಅಂತ ಬರೀರಿ. ಇಲ್ಲಿ ಕೆಳಗಡೆ ಏನು ಬರಿಬೇಕಂದ್ರೆ ಯಾವುದೇ ಒಬ್ಬ ವಿದ್ಯಾರ್ಥಿ, ವ್ಯಕ್ತಿ, ರೈತ, ಸೊ ಅವರ ಜೀವನದಲ್ಲಿ ಈ ಗಾದೆ ಮಾತಿನ ಮಹತ್ವವನ್ನು ಒಂದು ಐದಾರು ಸಾಲುಗಳಲ್ಲಿ ಬರೆದ್ರೆ ಸೊ ಖಂಡಿತವಾಗಿ ನಿಮಗೆ ತ್ರೀ ಮಾರ್ಕ್ಸ್ ಕೊಡ್ತಾರೆ. ಇದನ್ನು ಮಿಸ್ ಮಾಡದೆ ಬರೀರಿ. ಇನ್ನು ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅಂತ ಇದೆ. ಸೊ ಅದು ಕೂಡ ಕನ್ನಡದ ಒಂದು ಪ್ರಸಿದ್ಧ ಗಾದೆಗಳಲ್ಲಿ ಒಂದು. ಇನ್ನು ಸಂದರ್ಭಕ್ಕೆ ಬರೋಣ. ಒಟ್ಟು ಆರು ಪ್ರಶ್ನೆಗಳಿರ್ತವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಮೂರಂಕ, ಹದಿನೆಂಟು ಅಂಕ. ಇಲ್ಲಿ ಸ್ಟೆಪ್ಸ್ ಏನಪ್ಪ ಅಂತಂದ್ರೆ ಆಯ್ಕೆ ಬರಿಬೇಕು, ಸಂದರ್ಭ ಬರಿಬೇಕು, ಸ್ವಾರಸ್ಯ ಬರಿಬೇಕು. ಪ್ರತಿ ಸ್ಟೆಪ್ಪಿಗೂ ಕೂಡ ಒಂದೊಂದು ಅಂಕ ಇರ್ತದೆ. ಪ್ರಾಚೀನ ಗುಡಿಗೋಪುರಗಳು ಗೂಬೆಯ ಮನೆಗಳಾಗಿದ್ದವು ಅಂತ ಕೇಳಿದರು. ಸೊ ಇದು ಶಿವರಾಮ ಕಾರಂತರು ಬರೆದಿರುವ ಅಬುವಿನಿಂದ ಬರ್ಮಾಕ್ಕೆ ಬರೆದ ಪ್ರವಾಸ ಕಥನದ ಬೆಡಗಿನ ತಾಣ ಜಯಪುರ ಗದ್ಯಪಾಠದ ವಾಕ್ಯ. ಸಂದರ್ಭ: ಶಿವರಾಮ ಕಾರಂತರು ಹದಿನೈದು ವರ್ಷಗಳ ಹಿಂದೆ ಜಯಪುರದ ಅಂಬೇರಕ್ಕೆ ಭೇಟಿ ನೀಡಿದಾಗ ಅಲ್ಲಿನ ಪ್ರಾಚೀನ ಗುಡಿಗೋಪುರಗಳು ಗೂಬೆಗಳ ಮನೆಗಳಾಗಿದ್ದವು. ಆದರೆ ಈಗ ಅಲ್ಲಿ ನೂರಾರು ಸಿಂಧಿ ಕುಟುಂಬಗಳು ಮನೆ ಮಾಡಿಕೊಂಡಿವೆ ಎಂದು ಹೇಳಿದ ಸಂದರ್ಭವಾಗಿದೆ. ಸ್ವಾರಸ್ಯ: ಜಯಪುರ ಪ್ರವಾಸಿ ಕೇಂದ್ರವಾಗಿ ಬದಲಾದಂತೆ ಅಲ್ಲಿ ನೂರಾರು ಸಿಂಧಿ ಕುಟುಂಬಗಳಿಗೆ ಬದುಕಿಗೆ ದಾರಿಯನ್ನು ಕಲ್ಪಿಸಿದೆ ಎಂಬುದು ಸ್ವಾರಸ್ಯವಾಗಿದೆ. ಇನ್ನು ಮುಂದಿನ ವಾಕ್ಯ, ಸಾವಿರ ಮೂರ್ಖರಿಗಿಂತಲೂ ಒಬ್ಬ ಪಂಡಿತ ಲೇಸ ಅಂತ ಇದೆ. ಸೊ ಇದು ಎನ್ ರಂಗನಾಥ ಶರ್ಮಾ ಅವರು ಬರೆದಿರುವ ಶ್ರೀಮದ್ ವಾಲ್ಮೀಕಿ ರಾಮಾಯಣಂ ಕೃತಿಯಿಂದ ಆಯ್ದ ರಾಮರಾಜ್ಯ ಗದ್ಯಪಾಠದ ವಾಕ್ಯ. ಸಂದರ್ಭ: ಶ್ರೀರಾಮ ಭರತನಿಗೆ ಸಾವಿರ ಮೂರ್ಖರಿಗಿಂತ ಒಬ್ಬ ಪಂಡಿತ ಲೇಸು, ಏಕೆಂದರೆ ಕಷ್ಟಕಾಲದಲ್ಲಿ ಪಂಡಿತನೊಬ್ಬನೇ ಸರಿಯಾದ ಉಪಾಯವನ್ನು ಬೋಧಿಸಿ ಕಾರ್ಯವನ್ನು ನಿರ್ವಹಿಸಬಲ್ಲ. ಮೂರ್ಖರ ಸಂಖ್ಯೆ ಸಾವಿರವಿರಲಿ, ಹತ್ತು ಸಾವಿರವಿರಲಿ, ಅವರಿಂದ ರಾಜನಿಗೆ ಯಾವ ಪ್ರಯೋಜನವೂ ಇಲ್ಲ ಎಂದು ಹೇಳೋ ಸಂದರ್ಭವಾಗಿದೆ. ಸ್ವಾರಸ್ಯ: ಇಲ್ಲಿ ಪಂಡಿತರ ಪ್ರಾಮಾಣಿಕತೆ ಮತ್ತು ಕಾರ್ಯದಕ್ಷತೆಯನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ. ಇನ್ನು ಮುಂದಿನ ವಾಕ್ಯ, ಆರ್ಥಿಕ ಪರಿಸ್ಥಿತಿ ತಮ್ಮ ಸಾಧನೆಯಲ್ಲಿ ನಿವಾರಿಸಲಾಗದ ತೊಡಕೆಂದು ಭಾವಿಸಲಿಲ್ಲ. ಸೊ ಆಯ್ಕೆ ಬರಬೇಕು. ಪ್ರಸ್ತುತ ವಾಕ್ಯವನ್ನು ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಗದ್ಯಪಾಠದಿಂದ ಆರಿಸಿದ್ದೀವಿ. ಸಂದರ್ಭ: ಮದ್ರಾಸಿನ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ಬಿ ಎ ಪದವಿಯನ್ನು ಮಾಡುತ್ತಾ ಜೊತೆಗೆ ಮನೆಪಾಠ ಮಾಡಿ ರಾಧಾಕೃಷ್ಣನ್ ಅವರು ಹಣ ಗಳಿಸುತ್ತಿದ್ದರು ಮತ್ತು ತತ್ವಶಾಸ್ತ್ರದ ಉತ್ತಮ ವಿದ್ಯಾರ್ಥಿ ಎನಿಸಿದರು ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ರಾಧಾಕೃಷ್ಣನ್ ಅವರು ಮನೆಯ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲದಿದ್ದರೂ ಧೃತಿಗೆಡದೆ ತಮ್ಮ ಸಾಧನೆಯ ಕಡೆಗೆ ಹೆಚ್ಚು ಗಮನ ಹರಿಸಿದರು ಎಂಬುದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಗೊಂಡಿದೆ. ಇಷ್ಟು ಮೂರು ಗದ್ಯ ಪಾಠದಿತ್ತು, ಇನ್ನು ಮೂರು ಪದ್ಯ ಪಾಠದಿದ್ದಾವೆ. ಸೊ ನೋಡಿ, ಒಳಗೆ ಬಂದಿತು ಬಳೆಗೆ ಬಿಕ್ಕಿ ಬಿಕ್ಕಿ ಅಂತ ಇದೆ. ಸೊ ಇದು ಸೂರಂ ಎಕ್ಕುಂಡಿ ಅವರು ಬರೆದಿರುವ ಸಮಗ್ರ ಕಥನ ಕವನಗಳು ಕೃತಿಯಿಂದ ಆಯ್ದ ಪಾರಿವಾಳ ಪದ್ಯಪಾಠದ ವಾಕ್ಯ ಆಗಿದೆ. ಸೊ ಸಂದರ್ಭ ಏನು ಬರಿಬೇಕಪ್ಪ ಅಂತಂದ್ರೆ, ಇಲ್ಲಿ ಪಾರಿವಾಳಗಳ ಪುಟ್ಟ ಮರಿಗಳು ಬೇಡನ ಬಲೆಗೆ ಸಿಕ್ಕಿಬಿದ್ದವು, ಬಿಡಿಸಿಕೊಳ್ಳಲು ಕಿರುಚಾಡತೊಡಗಿದವು. ಬಲೆಗೆ ಸಿಲುಕಿದ ಪುಟ್ಟ ಮರಿಗಳನ್ನು ಕಂಡ ತಾಯಿ ಪಾರಿವಾಳ ತಾನೂ ಬಲೆಗೆ ಧುಮುಕಿತು. ಹೆಣ್ಣು ಪಾರಿವಾಳವನ್ನು ಬಿಟ್ಟಿರಲಾರದ ಗಂಡು ಪಾರಿವಾಳವು ಕಣ್ಣೀರಿಡುತ್ತಾ ತಾನೂ ಬಲೆಯ ಒಳಗೆ ಹೋಯಿತು ಎಂದು ಹೇಳೋ ಸಂದರ್ಭದಲ್ಲಿ ಕವಿ ಈ ಮಾತು ಹೇಳಿದ್ದಾರೆ. ಸ್ವಾರಸ್ಯ, ಜೋಡಿ ಪಾರಿವಾಳಗಳ ಕುರುಡು ವಾತ್ಸಲ್ಯ ಇಲ್ಲಿ ಸ್ವಾರಸ್ಯವಾಗಿ ಮೂಡಿಬಂದಿದೆ. ಇನ್ನು ಮುಂದಿನ ವಾಕ್ಯ ಇತ್ತು, ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ ಅಂತ ಕೇಳಿದ್ದಾರೆ. ಇಲ್ಲಿ ಪ್ರಸ್ತುತ ವಾಕ್ಯವನ್ನು ದೇವಿದಾಸ ಅವರು ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದ ಚಕ್ರಗ್ರಹಣ ಅಂತಕ್ಕಂಥ ಪದ್ಯಪಾಠದ ವಾಕ್ಯ. ಸೊ ಏನಪ್ಪ ಸಂದರ್ಭ ಅಂದ್ರೆ, ಅರ್ಜುನನು ಗಾಂಡೀವನೆಂಬ ಧನಸ್ಸಿಗೆ ಬಾಣವನ್ನು ಹೂಡಿ ಬಿ ಹಿರಿಯರಾದ ಭೀಷ್ಮಾಚಾರ್ಯರ ಪಾದಗಳಿಗೆ ವಂದನೆ ಎನ್ನುತ್ತಾ ಬಾಣಗಳನ್ನು ಬಿಟ್ಟಾಗ ಬಾಣಗಳೆರಡೂ ಬಂದು ಭೀಷ್ಮರ ಪಾದದ ಕೆಳಗಡೆ ವಂದನೆಗೈಯುತ್ತಾ ಬೀಳಲು ಇದನ್ನು ಕಂಡು ಗಂಗಸುತನಾದ ಭೀಷ್ಮನು ಸಂತೋಷಗೊಂಡು ಭೀಷ್ಮರು ಪುನಃ ಬಾಣಗಳನ್ನು ಬಿಟ್ಟಾಗ ಅರ್ಜುನನು ಗುಂಪು ಗುಂಪಾಗಿ ಬಾಣಗಳನ್ನು ತುಂಡರಿಸುತ್ತಾ ನಗುತ್ತಾ ಈ ಮಾತನ್ನು ಹೇಳ್ತಾನೆ. ಸ್ವಾರಸ್ಯ, ಎರಡೂ ಪಕ್ಷದ ಮಕ್ಕಳಲ್ಲಿ ಭೇದ ಮಾಡುವುದು ನಿಮಗೆ ಸರಿಯೇ ಎಂದು ಅರ್ಜುನನು ಭೀಷ್ಮರನ್ನು ಪ್ರಶಂಸಿಸುವುದು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಇನ್ನು ಮುಂದಿನ ವಾಕ್ಯ ಬಲಿಯ ನಿತ್ತಡೆ ಮುನಿವ್ಯಂ ಅಂತ ಇದೆ. ಸೊ ಗೊತ್ತಿರಲಿ, ಇದು ಬಲಿಯ ನಿತ್ತಡೆ ಮುನಿಯಂ ಅಂತಕ್ಕಂಥ ಪದ್ಯಪಾಠ ಬರೆದವರು ಜನ್ನ, ಕೃತಿ ಯಶೋಧರ ಚರಿತೆ. ಸೊ ಏನಾಗದಪ್ಪ ಅಂದರೆ ಚಂಡಮಾರಿಯು ಜನರಿಗೆ ಈ ಮಾತನ್ನು ಹೇಳ್ತಾಳೆ ಅನ್ನೋದು ಇತ್ತು. ಇನ್ನು ಪದ್ಯದಲ್ಲಿ ಪೂರ್ಣ ಮಾಡಬೇಕು. ಎರಡರಲ್ಲಿ ಒಂದು ಪ್ಯಾರಾಗ್ರಾಫ್, ನಾಲ್ಕಂಕ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ ಬಿ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಅಷ್ಟು ಬರೆದ್ರೂ ಕೂಡ ಸಾಕು. ಇನ್ನು ಮೌಲ್ಯಾಧಾರಿತ ಸಾರಾಂಶ ಬರಿಬೇಕು. ಸೊ ಇಲ್ಲಿ ಏನು ಕೊಟ್ಟಿದ್ರು, ಹೊಸ ಹಾಡು ಪದ್ಯದ ಇದೆ. ಜಯ ಜನನಿ ಶಿರವೆತ್ತಿ ವೀರ ಭರವಸೆಯಿಂದ ಹೊಸ ಹಾಡ ಕೇಳಿ ನೋಡು, ಇದೋ ಮೊದಲು ಮುನ್ನಿಲ್ಲ ಮುಗಿದು ದಂದಿನ ಪಾಡು ಹೊಸತಿಂದು ಹೊಸತು ಹಾಡು. ಫಸ್ಟ್ ಅದನ್ನು ಆಯ್ಕೆ ಬರಿಬೇಕು. ಸೊ ಇಲ್ಲಿ ಬರೆದಿದ್ದಾರೆ, ಮೇಲಿನ ಪದ್ಯ ಭಾಗವನ್ನು ಕಯ್ಯಾರ ಕಿನ್ನಣ್ಣ ರೈ ಅವರು ಬರೆದಿರುವ ಶತಮಾನದ ಗಾನ ಕವನ ಸಂಕಲನದಿಂದ ಆಯ್ದ ಹೊಸ ಹಾಡು ಪದ್ಯದಿಂದ ಆರಿಸಲಾಗಿದೆ. ಬದುಕನ್ನು ನಿತ್ಯ ನೂತನವಾಗಿಸುವ, ಹೊಸ ಚೈತನ್ಯ ಮೂಡಿಸುವ, ಶಕ್ತಿ ತುಂಬುವ, ಜಗತ್ತನ್ನೇ ಬೆಳಗಿಸುವ, ಬದುಕಿನ ಗತಿಯನ್ನೇ ಬದುಕಿಸುವ ಶಕ್ತಿ ಈ ಹಾಡಿಗೆ ಇದೆ. ಸೊ ಇಲ್ಲಿ ಏನು ಮಾಡಿದ್ದಾರೆ, ಮೌಲ್ಯವನ್ನು ಬರಿಬೇಕು. ಸೊ ಆಲ್ರೆಡಿ ಬರೆದಿದ್ದಾರೆ ನೋಡಿ. ಇನ್ನು ಎಸ್ ಏನು ಮಾಡಿದ್ದಾರೆ ಅಂದರೆ ಲಾಂಗ್ ಕ್ವಶನ್ ಆನ್ಸರ್ಗಳು ಕೊಟ್ಟಿದ್ದಾರೆ. ರಾಮರಾಜ್ಯದಿದೆ. ಚೋಳ ದೊರೆ ಕುಲೋತ್ತಂಗನು ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರಲು ಇದ್ದ ಕಾರಣ ಮತ್ತು ಪರಿಣಾಮ. ಸೊ ಆಲ್ರೆಡಿ ಇದನ್ನು ಕೊಟ್ಟಿದ್ದೀನಿ. ಆಮೇಲೆ ನಾನು ಆಲ್ರೆಡಿ ನೈನ್ತ್ ಕನ್ನಡದಲ್ಲಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಸಹಿತ ಕೊಡ್ತೀನಿ. ಅದನ್ನು ಕೂಡ ತಾವು ನೋಡಿದರೆ ಖಂಡಿತವಾಗಿ ಅಲ್ಲಿಂದ ಅಂಕಗಳನ್ನು ಪಡಿತೀರಿ. ಭಾಳ ಶಾರ್ಟಾಗಿ ವಿಡಿಯೋಗಳನ್ನು ನಾನು ಏನು ಮಾಡಿದ್ದೀನಿ ಹೇಳಿದ್ದೀನಿ.
ಇನ್ನು ಎಸ್ ಪದ್ಯ ಭಾಗದ ಪ್ರಶ್ನೆಗಳನ್ನು ಕೇಳಿದರು. ಗದ್ಯ ಭಾಗದ್ದು ರಾಮರಾಜ್ಯದಿದ್ದು, ಪದ್ಯ ಭಾಗದ್ದು ಅಭಯ ರುಚಿ ಮಾತುಗಳನ್ನು ಮಾರಿದತ್ತ ಮೇಲೆ ಬೀರಿದ ಪರಿಣಾಮ ಕೇಳಿದ್ರಿ. ಸೊ ಅದು ಕೂಡ ಭಾಳ ಇಂಪಾರ್ಟೆಂಟ್ ಇತ್ತು. ಸೊ ಅದು ಕೂಡ ನೋಡ್ಕೊಂಡು ಹೋಗಿ, ಓಕೆನಾ? ಇನ್ನು ನೆಕ್ಸ್ಟ್ ನೋಡೋದಾದರೆ ಸ್ನೇಹಿತರೆ, ಪತ್ರ ಮತ್ತು ನಿಬಂಧ ಮಾತ್ರ ಇದೆ. ಸೊ ವೈಯಕ್ತಿಕ ಪತ್ರ, ತಾಯಿಗೆ ಪತ್ರ ಬರೆದಿದ್ದಾರೆ. ಸೊ ಅದ್ರಲ್ಲಿ ಕೇಳಿದ್ರು, ಸರ್ಕಾರಿ ಪ್ರೌಢಶಾಲೆ ಬೀದರ್, ಮೋಹನ್ ಮೋನಿಕಾ ಅಂತ ಭಾವಿಸಿಕೊಂಡು ವಾರ್ಷಿಕ ಪರೀಕ್ಷೆ ಸಿದ್ಧತೆ ಕುರಿತು ಚಾಮರಾಜನಗರದಲ್ಲಿರುವ ನಿಮ್ಮ ತಾಯಿಗೆ ಪತ್ರ ಬರೀರಿ ಅಂತ ಕೇಳಿದರು. ಫಸ್ಟ್ ಕ್ಷೇಮ ಬರೀತೀರಿ, ಇಲ್ಲಿ ಬರಿಬೇಕು ಮೋಹನ್ ಮೋನಿಕಾ. ಮೋಹನ್ ಒಂಬತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ಬೀದರ್, ತಾರೀಖನ್ನು ಬರಿತೀರಿ. ಯಾರಿಗೆ ಬರಿಬೇಕು? ತಾಯಿಯವರಿಗೆ, ಸೊ ಪೂಜ್ಯ ಮಾತುಶ್ರೀಯವರಿಗೆ. ಏನು ವಾರ್ಷಿಕ ಪರೀಕ್ಷೆ ಸಿದ್ಧತೆ, ಸೊ ಎಲ್ಲ ಬರೀತೀರಿ. ಹೊರವಿಳಾಸದಲ್ಲಿ ಮಾತ್ರ ತಾಯಿ ಹೆಸರು ಹಾಕಿ ಏನು ಮಾಡಬೇಕು? ಚಾಮರಾಜನಗರ ಅಂತ ಬರಿಬೇಕು. ಇನ್ನಿದು ಮನವಿ ಪತ್ರ ಇದೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಇತ್ತು, ಸೊ ನೋಡ್ಕೊಡ್ರಿ. ಇನ್ನು ಲಾಸ್ಟ್ ಪ್ರಬಂಧದಲ್ಲಿ ನಿರುದ್ಯೋಗ ಕೊಟ್ಟಿದ್ದಾರೆ. ಸೊ ಪ್ರಬಂಧದಲ್ಲಿ ಬರೆಯುವಾಗ ಪೀಠಿಕೆ, ವಿಷಯದ ನಿರೂಪಣೆ ಮತ್ತು ಉಪಸಂಹಾರವನ್ನು ಬರಿಬೇಕು. ಸೊ ಅದಕ್ಕೆ ನಿಮಗೆ ಫೈವ್ ಮಾರ್ಕ್ಸ್ ಇರ್ತದೆ. ಸೊ ಚೆನ್ನಾಗಿ ನೀಟಾಗಿ ಅದನ್ನು ಕೂಡ ಬರೀರಿ. ರಾಷ್ಟ್ರೀಯ ಭಾವೈಕ್ಯತೆ ಇದು ಕೂಡ ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಸೊ ಅದನ್ನು ಕೂಡ ನೋಡಿಕೊಂಡು ಬೇರೆ ಎಲ್ಲ ವಿಷಯದ ವಿಡಿಯೋಗಳು ಬರ್ತಿರ್ತವೆ, ಅವುಗಳನ್ನು ನೋಡಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.